ನಮಸ್ಕಾರ ಸ್ನೇಹಿತರೆ, ಇವತ್ತು ಹೊಸ ಮುಖ ಅಂತ ನೋಡ್ತಾ ಇದ್ದೀರಾ. ನಾವಿವತ್ತು ಹಳ್ಳಿ ದುಗ್ಗೋಡಿಯಲ್ಲಿದ್ದೇವೆ. ಇದು ಮುರುಗಲ ಹಣ್ಣು ಅಂತ. ಇದನ್ನ ನಾವು ಪಾನಕ ಅಂತ, ಕೋಕಂ ಹಣ್ಣು ಅಂತಾನು ಹೇಳ್ತಾರೆ. ಮತ್ತು ಇದರಿಂದ ಪಾನಕ ಮಾಡಿ ಕುಡಿದ್ರೆ ತುಂಬ ಚೆನ್ನಾಗಾಗುತ್ತೆ. ನೀವು ನೋಡ್ತಾ ಇರ್ಬೋದು, ಪರಿಸರ ಎಲ್ಲ ಎಷ್ಟು ಚೆನ್ನಾಗಿದೆ. ಹಕ್ಕಿಗಳು ಹಾರಾಡ್ತಾ ಇದೆ, ನೀರು ಹರಿತಾ ಇದೆ. ಇದಕ್ಕೆ ಮುರುಗ್ಲ ಹಣ್ಣಿನ ಮರ ಅಂತಾರೆ. ನೀವು ಕೂಡ ನಿಮ್ಮ ಊರಿನಲ್ಲಿ ಈ ಮುರುಗ್ಲ ಹಣ್ಣು ಇದ್ದರೆ ಅದನ್ನು ನೀವು ಟ್ರೈ ಮಾಡಿ ಮತ್ತು ನಮಗೆ ಕಮೆಂಟಲ್ಲಿ ಆ ಪಾನಕ ಹೇಗಾಯಿತು ಅಂತ ತಿಳಿಸಿ. ಪಾನಕವನ್ನು ಈ ವಿಡಿಯೋದಲ್ಲಿ ನಾವು ಹೇಗೆ ಮಾಡೋದು ಅಂತ ಕೂಡ ತೋರಿಸ್ಕೊಡ್ತೀವಿ. Thank you.
ತಾಪಮಾನ ಏರುತ್ತಿರುವ ಈ ಉರಿ ಬಿಸಿಲಿಗೆ ಈ ತಂಪು ಬೀಜ ಅಥವಾ ಸಬ್ಜಾ ಸೀಡ್ಸ್, ಬೇಸಿಲ್ ಸೀಡ್ಸ್ ಇತ್ಯಾದಿ ಹೆಸರುಗಳಿಂದ ಕರೆಯುವ ಈ ಬೀಜವನ್ನು ನೀರಿನಲ್ಲಿ ನೆನೆಸಿಡಬೇಕು. ಇದನ್ನು ನೆನೆಸಿ ಹಾಗೆಯೇ ಕುಡಿಯೋದ್ರಿಂದಲೂ ದೇಹವು ತಂಪಾಗಿರುತ್ತೆ, ಶಕ್ತಿಯನ್ನು ಕೊಡುತ್ತೆ. ಈ ಮುರುಗಲ ಹಣ್ಣನ್ನು ನಾವು ಈ ರೀತಿಯಾಗಿ ಕಾಯಿ ಅಥವಾ ಹಣ್ಣು ಇದ್ದಾವಾಗ ಇವುಗಳನ್ನು ಬೀಜವನ್ನು ಬೇರ್ಪಡಿಸಿ ಸಿಪ್ಪೆಯನ್ನು ಒಣಗಿಸಿಟ್ಟುಕೊಳ್ಳಬಹುದು. ಕಾಯಿ ಈ ಮುರುಗಲ ಕಾಯಿಯಿಂದಲೂ ಅಡುಗೆಗೆ ಉಪಯೋಗಿಸಿಕೊಳ್ಳಬಹುದು. ಹೀಗೆ ಹಲವು ವಿಧದಲ್ಲಿ ಉಪಯೋಗಕ್ಕೆ ಒಳಗಾಗುವ ಈ ಮುರುಗಲ ಹಣ್ಣನ್ನು ಸಿಪ್ಪೆ ಮತ್ತು ಬೀಜವನ್ನು ತೆಗೆದು ಅವುಗಳನ್ನು ನೀರಿನಲ್ಲಿ ಕಿವುಚಿಕೊಳ್ಳಬೇಕು. ನಾನಿಲ್ಲಿ ಸ್ವಲ್ಪ ಮಾಡ್ತಾ ಇರೋದ್ರಿಂದ ಒಂದೇ ಮುರುಗಲ ಹಣ್ಣನ್ನು ತೆಗೆದುಕೊಂಡಿದ್ದೀನಿ. ಈ ರೀತಿಯಾಗಿ ಇದರ ತೊಟ್ಟನ್ನು ಬೇರ್ಪಡಿಸಿ ಬೀಜ ಮತ್ತು ಓಡು ಅಂತೀವಿ, ಈ ಸಿಪ್ಪೆಯನ್ನು ಕೈಯಿಂದ ಚೆನ್ನಾಗಿ ಕಿವುಚಿಕೊಳ್ಳಬೇಕು. ಹೀಗೆ ಕಿವುಚುವುದರಿಂದ ಇದರಲ್ಲಿರುವ ಹುಳಿ ಅಂಶವು ನೀರಿನಲ್ಲಿ ಬಿಟ್ಟುಕೊಳ್ಳುತ್ತೆ. ಬೀಜವನ್ನು ಉಪಯೋಗಿಸೋದಾದರೆ ಸ್ವಲ್ಪವೇ ಹೊತ್ತಿನಲ್ಲಿ ಉಪಯೋಗಿಸಿಕೊಳ್ಳಬೇಕು. ಇಲ್ಲವಾದಲ್ಲಿ ಬೀಜದಲ್ಲಿರುವ ಈ ಹುಳಿ ರಸವು ಬೇಗನೆ ವಾಸನೆ ಬರಲು ಶುರುವಾಗುತ್ತೆ. ಹಾಗಾಗಿ ತಾಜಾ ಮಾಡುವಾಗಷ್ಟೇ ಈ ಬೀಜವನ್ನು ಉಪಯೋಗಿಸಿಕೊಳ್ಳಬೇಕು. ಇವುಗಳನ್ನು ಈ ರೀತಿಯಾಗಿ ಕೈಯಿಂದ ಕಿವುಚಿದ ರಸವನ್ನು ತೆಗೆದಿಟ್ಟುಕೊಂಡು ಹುಳಿಗೆ ತಕ್ಕಂತೆ ನಾವು ಸಿಹಿಗೆ ಬೆಲ್ಲವನ್ನು ಹಾಕಿಕೊಳ್ಳಬೇಕು. ಸಕ್ಕರೆಯ ಬದಲು ಬೆಲ್ಲವನ್ನು ಹಾಕೋದ್ರಿಂದ ದೇಹಕ್ಕೂ ಆರೋಗ್ಯವಾಗಿರುತ್ತೆ, ಕುಡಿಯಲು ತುಂಬ ರುಚಿಕರವಾಗಿರುತ್ತೆ. ನೋಡಿ, ನೋಡೋಕೆ ಇಷ್ಟೇ ಸ್ವಲ್ಪ ಇದ್ದರೂ ಹುಳಿಯು ತುಂಬ ಇರುತ್ತೆ. ಅಷ್ಟರಲ್ಲಿ ಈ ತಂಪು ಬೀಜವು ಹೀಗೆ ನೆನೆದು ದೊಡ್ಡದಾಗಿರುತ್ತೆ. ಇದರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೆಲ್ಲವನ್ನು ಹಾಕಿ ಚೆನ್ನಾಗಿ ಕದಡಿಕೊಳ್ಳಬೇಕು. ನಾನಿಲ್ಲಿ ಜೋನಿ ಬೆಲ್ಲವನ್ನು ಉಪಯೋಗಿಸಿದ್ದೀನಿ. ಯಾವುದೇ ಪಾನಕಕ್ಕೆ ಜೋನಿ ಬೆಲ್ಲವನ್ನು ಹಾಕೋದ್ರಿಂದ ರುಚಿಯೂ ಚೆನ್ನಾಗಿರುತ್ತೆ, ನೋಡೋಕೆ ಚೆನ್ನಾಗಿಲ್ದಿದ್ದರೂ ರುಚಿಯೂ ಚೆನ್ನಾಗಿರುತ್ತೆ, ದೇಹಕ್ಕೆ ಒಳ್ಳೆಯದಾಗಿರುತ್ತೆ. ಹಾಗಾಗಿ ಬೆಲ್ಲವನ್ನು ಉಪಯೋಗಿಸ್ತಾ ಪಾನಕವನ್ನೇ ಕುಡಿದರೆ ತುಂಬ ಒಳ್ಳೆಯದು. ಈ ಉರಿ ಬೇಸಿಗೆಗಂತೂ ಹೀಗೆ ವಿವಿಧ ರೀತಿಯ ಪಾನಕವನ್ನು ಮಾಡಿ ಕುಡಿಯೋದ್ರಿಂದ ದೇಹವು ತಂಪಾಗಿರುತ್ತೆ ಮತ್ತು ಶಕ್ತಿಯನ್ನು ಕೊಡುತ್ತೆ.
ಈ ರೀತಿ ಬೆಲ್ಲ ಉಪ್ಪನ್ನು ಬೆರೆಸಿದ ಈ ಮುರುಗಲ ಪಾನಕವನ್ನು ಫ್ರಿಜ್ನಲ್ಲಿಟ್ಟು ತಂಪಾಗಿ ಮಾಡಿಕೊಂಡು ಕುಡಿಯಬಹುದು ಅಥವಾ ಹಾಗೇನೂ ಕುಡಿಯಬಹುದು. ತುಂಬ ಆರೋಗ್ಯಕರವಾಗಿರುವಂತಹ ಈ ಪಾನೀಯವನ್ನು ನೀವು ಮಾಡಿ ನೋಡಿ. ಈ ವಿಡಿಯೋವು ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ನಿಮ್ಮ ಪ್ರೋತ್ಸಾಹವೇ ಇಂತಹ ವಿಡಿಯೋಗಳನ್ನು ಮಾಡೋಕ್ಕೆ ಉತ್ಸಾಹವನ್ನು ತರುತ್ತೆ. ಬೇಸಿಗೆ ಕಾಲದ ತಂಪು ಪಾನೀಯವಾಗಿ ಇದನ್ನು ಮಾಡುವುದಷ್ಟೇ ಅಲ್ಲದೆ ಇನ್ನೂ ಬೇರೆ ರೀತಿಯ ಅಡುಗೆಗಳನ್ನು ಮುಂದಿನ ವಿಡಿಯೋಗಳಲ್ಲಿ ನೋಡಬಹುದು. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.